Hello everyone, so welcome for my YouTube channel, Darshini Ramesh YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ಸೊ ಇವತ್ತೇನು ಕಿಚನಲ್ಲಿ ಇದು ಮಾಡಿದ್ರೆ, ತುಂಬ ದಿನ ಆಯ್ತಲ್ಲ ಫುಡ್ ಬ್ಲಾಗ್ ಮಾಡಿ, ಸೊ ಅದಕ್ಕೋಸ್ಕರ ಮಾಡೋಣ ಅಂತ ಅಂದ್ಬಿಟ್ಟು. ಅಮ್ಮ ಇಲ್ಲ, ಅಮ್ಮ ಆಚೆ ಹೊರಗಡೆ ಹೋಗಿದ್ದಾರೆ. ಸೊ ನಾನು ನನಗೆ ನಮ್ಮ ಅಪ್ಪಂಗೆ ಇಬ್ಬರಿಗೇನೆ ಅಡುಗೆ ಮಾಡ್ತಾಯಿದ್ದೀನಿ. ಸೊ ಸುಮ್ಮನೆ ರೆಗ್ಯುಲರ್ ಆಗಿ ಹೋಟ್ಲ್ ಮ್ಯಾನೇಜ್ಮೆಂಟ್, ನಮ್ಮ ಮನೇಲಿ ಅಂತೂ ಒಂದು ಕಾಮನ್ ಡೈಲಾಗ್, ನೀನು ಏನು ಬೇಕಾದ್ರೂ ಹೋಟ್ಲ್ ಮ್ಯಾನೇಜ್ಮೆಂಟ್ ಮಾಡಿದೆ ಏನು ಮಾಡ್ಕೊಡಲ್ಲ ಅಂತ ಉಂಟು. ಬಟ್ ಮಾಡ್ಕೊಟ್ಟಿದ್ದೇನು ಒಂದೊಂದ್ಸತಿ ತಿನ್ನೋದೇ ಇಲ್ಲ, ಬೇಡ ನಮಗೆ ನಮ್ಮ ಮನೆ ಅಡುಗೆ ಥರನೇ ಬೇಕು ಅಂತ ಅಂತಾರೆ. ಬಟ್ ಅಗೇನ್ ಇವತ್ತು ನಾನು ಅಪ್ಪನಿಗೋಸ್ಕರ ಉಂಟು ಅಮೇರಿಕನ್ ಕಾರ್ನ್ ಪಾಲಕ್ ಪನ್ನೀರ್ ಮಾಡೋಣ ಅಂತ ಅಂದ್ಬಿಟ್ಟು. ಸೊ ಪಾಲಕ್ ಪನ್ನೀರ್ಗೆ ಅಮೇರಿಕನ್ ಕಾರ್ನ್ ಎಲ್ಲ ಹಾಕೋಣ, ಸ್ವೀಟ್ ಅಂತ ಅಂತಾರೆ, ಬಟ್ ನೋಡೋಣ. ಇಲ್ಲ, ಲಾಸ್ಟ್ ಟೈಮ್ ಮಾಡಿದ್ದೆ, ಸೊ ಅವಾಗ ಸ್ವೀಟ್ ಸ್ವೀಟ್ ಹೊಡೆಯುತ್ತೆ ಅಮ್ಮ ಅಂತ ಅಂದಿದ್ರು. ಬಟ್ ಅಗೇನ್ ಅದಕ್ಕೋಸ್ಕರ ಅದನ್ನು ಸೈಡಲ್ಲಿ ಅಮೇರಿಕನ್ ಕಾರ್ನಲ್ಲಿ ಫೈಬರ್ ಕಾರ್ನ್, ಸ್ವೀಟ್ ಕಾರ್ನಲ್ಲಿ ಫೈಬರ್ ಕಂಟೆಂಟ್ ಇರೋದ್ರಿಂದ ಸೊ ಅದನ್ನು ಕೊಡೋಣ ಅಂತ ಅಂದ್ಬಿಟ್ಟು ಡ್ಯಾಡಿಗೆ. ಸೊ ಅದನ್ನು ಒಂದು ಕುಕ್ ಮಾಡಿಟ್ಟಿದ್ದೀನಿ. ಆದರೆ ಅದನ್ನು ಪಾಲಕ್ ಪನ್ನೀರ್ಗೆ ಹಾಕ್ತೀನಿ, ಇಲ್ಲ ಅಂದರೆ ಬರೀ ಪಾಲಕ್ ಪನ್ನೀರ್ ಮಾಡಿ ಚಪಾತಿ ಮಾಡೋಣ ಅಂತ ಅಂದ್ಬಿಟ್ಟಿರೋದು ಇವತ್ತು. So again welcome back for my YouTube channel. So welcome. So ಈಗ ಫಸ್ಟ್ ಒಂದು ರಾ ಪೇಸ್ಟ್ ಮಾಡ್ಕೋಬೇಕು. ಶುಂಠಿ ಬೆಳ್ಳುಳ್ಳಿ, ಆಮೇಲೆ ಇಬ್ರಿಗೆ ಆಗಿದೆ ಅಂದ್ರೆ ನಾನು ಅರ್ಧ ಈರುಳ್ಳಿ ಹಾಕೋತಾ ಇದ್ದೀನಿ. ಸೊ ಅಗೇನ್ ನಾನು ಒಗ್ಗರಣೆಗೂ ಈರುಳ್ಳಿ ಹಾಕೋದ್ರಿಂದ ಇಲ್ಲಿ ಫಸ್ಟ್ ಇದನ್ನ ಪೇಸ್ಟ್ ಮಾಡ್ಕೊಬಿಡೋಣ. ಪೇಸ್ಟ್ ಮಾಡಿಟ್ಕೊಂಡು ನೆಕ್ಸ್ಟು ಇದು ಏನು ಪನ್ನೀರ್ನ ಕಟ್ ಮಾಡ್ಕೊಬಿಡೋಣ. ಸೊ ಎಸ್, ಈಗ ಪನ್ನೀರು ನನಗೂ ಅಪ್ಪಂಗೆ ಎಷ್ಟು ಬೇಕೋ ಅಷ್ಟು ನಾನು ಪನ್ನೀರ್ನ ಇಟ್ಕೊಂಡಿದ್ದೀನಿ. ಸೊ ಹಾಗೆ ನಾನು ಪನ್ನೀರಲ್ಲಿ ಹೇಳಿದ್ದೇನೆಂದರೆ, ನಾವು ಮನೇಲಿ ಮಾಡಿರೋ ಪನ್ನೀರ್ ಅಂದರೆ ಫೈನ್, ಹೊರಗಡೆಯಿಂದ ತರೋ ಪನ್ನೀರ್ ಅಂದರೆ ಪ್ರಿಸರ್ವೇಟಿವ್ಸ್ ಹಾಕಿರ್ತಾರೆ. ಸೊ ಅದರಿಂದ ನಾವು ಶಾಲೋ ಫ್ರೈ ಮಾಡ್ಕೋಬೇಕು. ಸೊ ಇದಕ್ಕೆ ಮುಂಚೆ ಹಾಕಬೇಕಾದ್ರೆ, ಸೊ ಅದು ಹಾಕಿದಾಗ ಅಂಚುಗೆ ಎಲ್ಲ ಅಂಟ್ಕೊಬಿಡುತ್ತೆ. ಸೊ ಕೀಳ್ಬೇಕಾದ್ರೆ ಎಲ್ಲ ಉದ್ರುದ್ರಾಗೋಗ್ಬಿಡುತ್ತೆ. ಅದಕ್ಕೆ ಹಾಕೋಕ್ಕೂ ಒಂದು 10 ಮಿನಿಟ್ಸ್ ಪ್ರಿವಿಯರಲ್ಲಿ ಪನ್ನೀರ್ನ ಸಾಲ್ಟ್ ವಾಟರ್ ಅಲ್ಲಿ ಮಿಕ್ಸ್ ಮಾಡಿಬಿಟ್ರೆ ಸೊ ಇದೀಗ ಒಂದು ಸೈಡಲ್ಲಿ ಇರಲಿ. ಸೊ ಇದನ್ನು ಹಾಕ್ತಿದಂಗೆ ಇದು ಒಂದು 5 ಮಿನಿಟ್ಸು ಇದನ್ನು ಆಮೇಲೆ ಶಾಲೋ ಫ್ರೈ ಮಾಡ್ಕೋಬೋದು.
ಸೊ ಇವಾಗ ನಾನು ಬೇಯಿಸಿರೋ ಪಾಲಕ್ನ ಪೇಸ್ಟ್ ಮಾಡ್ಕೋಬೇಕು ಅಂದ್ಬಿಟ್ಟು ಅದನ್ನು ಫಸ್ಟು ಸೋಸಿ ಕೋಲ್ಡ್ ವಾಟರಲ್ಲಿ, ರನ್ನಿಂಗ್ ವಾಟರಲ್ಲಿ ಅದನ್ನು ಮಾಡ್ಕೊಂಡು, ಸೊ ಅದು ಬಿಸಿ ಆರಿದ್ರೆ ನಾನು ಪೇಸ್ಟ್ ಮಾಡ್ಬೇಕಾದ್ರೆ ಸರಿ ಹೋಗುತ್ತೆ ಅಂತ.
ಇಲ್ಲಿ ಆನಿಯನ್ನು ಅದೆಲ್ಲ ಪೇಸ್ಟ್ ಆಗಿದೆ. ಇದಕ್ಕೆ ಇವಾಗ ನೆಕ್ಸ್ಟು ಟೊಮೆಟೊನು ಹಾಕೋಬಿಡೋಣ. ಸೊ ಎಲ್ಲ ಒಟ್ಟಿಗೆನೆ ಪೇಸ್ಟ್ ಆಗಿಬಿಡುತ್ತೆ. ಸೊ ಅದಾದಮೇಲೆ ಹಸಿ ವಾಸನೆ. ಸೊ ಇವಾಗ ಈ ಪನ್ನೀರು ಇದೇನಿದೆ ಇದನ್ನು ಸೋಸ್ಕೊಬಿಡೋಣ. ಸೊ ಅದು ಒಂದು 5 ಮಿನಿಟ್ಸ್ ಆಗಿದೆ. ಸೊ ಇದು ಸೋಸ್ಕೊಬಿಟ್ರೆ ನಾವು ಇದನ್ನ ಶಾಲೋ ಫ್ರೈ ಮಾಡ್ಕೋಬೋದು. ಅಷ್ಟೇ ಇದು. ಸೊ ಇವಾಗ ಇಲ್ಲಿ ನೋಡಿ, ಲೈಟಾಗಿ ಬ್ರೌನ್ ಕಲರ್ಸ್ ಎಲ್ಲ ಆಗಿದೆ, ಗೋಲ್ಡನ್ ಫ್ರೈ ಎಲ್ಲ. ಸೊ ಇವಾಗ ಎತ್ತಿ ಇದನ್ನು ಒಂದು ಸೈಡಲ್ಲಿ ಇಟ್ಕೊಳ್ಳಿ.
ಸೊ ಇಲ್ಲಿ ನಾನು ಆಲ್ರೆಡಿ ಬೇಯ್ದಿರೋ ಪೇಸ್ಟಿಗೆ ಪಾಲಕ್ ಪೇಸ್ಟ್ನ ಏನಿದೆ ಅದನ್ನು ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ಸೊ ಇವಾಗ ನಾನು ನೀರು ಹಾಕೋತೀನಿ, ಇದಕ್ಕೂ ಮುಂಚೆ ನಾನು ನೀರು ಹಾಕಿರಲಿಲ್ಲ. ಸೊ ಇದಕ್ಕೆ ನೀರು ಹಾಕಿ ಅದನ್ನು ಚೆನ್ನಾಗಿ ಬೇಯಿಸಬೇಕು. ಸೊ ಇದು ಆದಮೇಲೆ ನಾನು ಇದಕ್ಕೆ ಕಾರ್ನ್ ಮತ್ತು ಪನ್ನೀರ್ ಮಿಕ್ಸ್ ಮಾಡ್ತೀನಿ. ಸೊ ಅದು ಹಾಕಿ ಒಂದು 5 ಮಿನಿಟ್ಸ್ ಅಷ್ಟೇ, ಜಾಸ್ತಿ ಬೇಡ. ಮತ್ತು ಕ್ರೀಮ್ ಹಾಕೋರು ಕ್ರೀಮ್ ಹಾಕ್ತಾರೆ ಇದಕ್ಕೆ. ಸೊ ಬಟ್ ಇಲ್ಲಿ ನಾನು ಕ್ರೀಮ್ ಹಾಕ್ತಿಲ್ಲ, because ನಾನು ಕ್ರೀಮ್ ಮರ್ತೋದೆ ತರೋದು. ಸೊ ಅದಕ್ಕೋಸ್ಕರ ಇವಾಗ ಇದು ಒಂದು ಕುದಿ ಬಂದಾದಮೇಲೆ ಇದಕ್ಕೆ ನೆಕ್ಸ್ಟು ನಾನು ಪನ್ನೀರು ಮತ್ತು ಬೇಬಿ ಅಮೇರಿಕನ್ ಕಾರ್ನ್, ಸೊ ಎರಡನ್ನೂ ಹಾಕಿ ಅದನ್ನು ಮತ್ತೆ ಇನ್ನೊಂದು ಸ್ವಲ್ಪ ಕುಕ್ ಮಾಡೋಕ್ಕೆ ನಾನು ಬಿಡ್ತೀನಿ. ಸೊ ಇದೆಲ್ಲ ಆಗೋಷ್ಟಕ್ಕೆ ನಾನು ಇನ್ನೊಂದು ಕಡೆ ಚಪಾತಿನೂ ರೆಡಿ ಮಾಡ್ಕೊಳ್ಬೇಕು. ಸೊ ಅದಕ್ಕೆ ಇವಾಗ ನಾನು ಇದನ್ನು ಕುಕ್ ಮಾಡೋಕ್ಕೆ ಬಿಟ್ಬಿಟ್ಟು ನೆಕ್ಸ್ಟ್ ಚಪಾತಿ ಮಾಡ್ಕೊತಾ ಇದ್ದೀನಿ.
ಸೊ ಈಗ ಚಪಾತಿ ರೆಡಿ ಇದೆ. ಸೊ ಇದು ಎಸ್ ನಮ್ಮ ಚಪಾತಿ ಮತ್ತು ಪಾಲಕ್ ಪನ್ನೀರ್ ರೆಡಿ ಇದೆ. ಸೊ ಇವಾಗ ಇದನ್ನು ಟೇಸ್ಟ್ ಮಾಡಿ ಹೇಳ್ತೀನಿ ಹೇಗಿದೆ ಅಂತ. ಅಫ್ಕೋರ್ಸ್ ನಾನು ಮಾಡೋದು ಚೆನ್ನಾಗಿರುತ್ತೆ ನನಗೆ.
It's really good. ಅಪ್ಪಂಗೂ ಇಷ್ಟ ಆಗುತ್ತೆ. ಸಾಲ್ಟು ಎಲ್ಲ ಕರೆಕ್ಟಾಗಿದೆ, ಚೆನ್ನಾಗಿ ಮಾಡಿದ್ದೀನಿ. ಸೊ ಫೈನ್, ಇವಾಗ ನಾನು ಇದನ್ನು ಹೋಗಿ ಮುಗಿಸ್ತೀನಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ, ಓಕೆನಾ? ಸಾರಿ ಸಾರಿ ಸಾರಿ. ಸೊ ಯಾರ್ಯಾರು ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಚಿಕನ್ ಗೀ ರೋಸ್ಟ್ ಮಾಡೋಣ, ಅದಕ್ಕೆ ಮತ್ತು ಮಂಗಳೂರು ಸ್ಟೈಲ್ದು ಅಕ್ಕಿ ರೊಟ್ಟಿ, ಸೊ ಅದು ಎರಡು ಮಾಡೋಣ. ಸೊ ಇವಾಗ ಸದ್ಯಕ್ಕೆ ನಾನು ಹೋಗಿ ನನ್ನ ಚಪಾತಿ ಮತ್ತು ಪಾಲಕ್ ಪನ್ನೀರ್ನ ತಿಂದು ಮುಗಿಸಿ ಡೇನ್ ಎಂಡ್ ಮಾಡೋಣ. ಓಕೆ, ಬಾಯ್.